ಸರ್, ಇವಾಗ ಎಷ್ಟು ಎಕರೆ ಇದಾಗಿದೆ?
ಮೂವತ್ತೈದು ಎಕರೆ ಆಗಿದೆ, ಮೂವತ್ತೈದು ಎಕರೆ, ತರ್ಟಿ ಫೈವ್ ಎಕರೆ. ಹೌದು.
ಅಸೆಸ್ಮೆಂಟ್ ಯಾವ ತರ ಮಾಡ್ತಾರೆ?
ನಾವು ಬೇಸಿಕಲಿ ದಿಶಾಂಕಲ್ಲಿ ನಮಗೆ ಏರಿಯಾ ಬರ್ಂಟ್ ಗೊತ್ತಾಗತ್ತೆ. ದಿಶಾಂಕಲ್ಲಿ ಅಲ್ಲಿ ಮೆಜರ್ಮೆಂಟ್ ಟೂಲ್ ಅಂತ ಇರುತ್ತೆ. ಆ ಏರಿಯಾದ ಮೇಲೆ ನಾವು ಆ ಟೂಲನ್ನು ಬಳಸ್ಕೊಂಡು ಏರಿಯಾ ಕ್ಯಾಲ್ಕುಲೇಟ್ ಮಾಡ್ಬೋದು.
ಬಟ್ ಬಹಳಷ್ಟು ಮಿಸ್ಚೀಫ್ ಮಾಡೋರು, ಆಮೇಲೆ ಬೈಕಲ್ಲಿ ಹೋಗೋರು, ಹುಡುಗರು ಬಹಳಷ್ಟು ಜನ ನಿಲ್ಲಿಸ್ತಾರೆ.
ಆ ಈ ವಿಚಾರವಾಗಿ ತಾವು,
ಯಾರು ಪೊಲೀಸ್ನವರು ಒಂದ್ ಎರಡು ದಿನ ಸರ್ವೆ ಸರ್ವೆಲೆನ್ಸ್ ಮಾಡ್ತಾರೆ, ನಿಲ್ಲಿಸ್ತಾರೆ.
ಹೌದು ಶಿವಕುಮಾರ್, ನೀವು ಹೇಳ್ದಾಗೆ ನೀವು ಎರಡ್ ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರಿಂದ ತಮ್ಮ ಗಮನಕ್ಕೆ ಬಂದಿರ್ಬೋದು. ಅರಣ್ಯ ಇಲಾಖೆಯಿಂದನೂ ಕೂಡ ಮೇನ್ ಟ್ರೆಸ್ಪಾಸ್ ಅಂದರೆ ಈ ಮೇನ್ ರೋಡನ್ನು ಬಿಟ್ಟು ಒಳಗಡೆ ಬೆಂಕಿ ಅರಣ್ಯದ ಒಳಗಡೆ ಹೋಗ್ತಕ್ಕಂಥದ್ದು, ಮತ್ತೆ ವೇಸ್ಟನ್ನು ತಂದು ಡಂಪ್ ಮಾಡ್ತಕ್ಕಂಥದ್ದು, ಲಿಟರ್ ಮಾಡ್ತಕ್ಕಂಥದ್ದು, ಮತ್ತೆ ಎಲ್ಲಂದ್ರಲ್ಲಿ ಅಂಗಡಿಗಳನ್ನ ಹಾಕ್ತಕ್ಕಂಥದ್ದು, ಈ ವಿಚಾರವಾಗಿ ನಾವು ಅರಣ್ಯ ಇಲಾಖೆಯಿಂದ ಫೈನ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಮತ್ತೆ ಎಲ್ಲಂದ್ರಲ್ಲಿ ವೆಹಿಕಲ್ನ ನಿಲ್ಸ್ಕೊಂಡು ಊಟ ತಗೊಂಬಂದು ತಿಂದು ಅದನ್ನ ಅಲ್ಲಿ ವೇಸ್ಟ್ ಆಗ್ತಕ್ಕಂಥದ್ದು, ಇವನ್ನ ನಾವು ಎರಡ್ ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರಿಂದ ಫೈನ್ ಹಾಕ್ತಾ ಇದೀವಿ. ಆನ್ ಆನ್ ಅವರೇಜ್ ನಮಗೆ monthly seventy to eighty thousand fine impose ಮಾಡ್ತಾ ಇದ್ದೀವಿ. ಕಳೆದ ಬಾರಿ ನಾನು ಒಂದು ಪ್ರೆಸ್ ಮೀಟ್ ಮಾಡುವಾಗ ಒಂದು ಒಂದು ಫೋಟೋ ಕೂಡ ಶೇರ್ ಮಾಡಿದ್ದೆ, ತಮ್ಗೆ ಗಮನಿಸಿರ್ಬೋದು. ಆ ಟೈಮಲ್ಲಿ ಭಾಳಷ್ಟು ವೇಸ್ಟನ್ನ ಒಂದು ಕಡೆ ಹಾಕಿರೋ ಕಡೆ ನಮಗೆ ಬೆಂಕಿ ನನ್ಸಕ್ಕೆ ಆಗಲಿಲ್ಲ. ಇವನ್ ಫೈರ್ ಟೆಂಡರ್ ವೆಹಿಕಲ್ಸ್ ಇದ್ರೂ ಕೂಡ ಮೇಜರ್ ಅಲ್ಲಿ ಪ್ಲಾಸ್ಟಿಕ್ ವೇಸ್ಟ್ ಡಂಪ್ ಮಾಡಿದ್ರಿಂದ it becomes it became very challenging. ಆ ಕ ಅದನ್ನು ನಾವು ಸಂಪೂರ್ಣವಾಗಿ ಲಾಸ್ಟ್ ಒನ್ ಇಯರಿಂದ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಆಗಿದೆ. ನೀವು ಹೇಳ್ದಾಗೆ ಹೆಚ್ಚುವರಿಯಾಗಿ ಮೇನ್ ಆಗಿ ನಮಗೆ ಮೇಲೆ ಅಂಗಡಿಗಳೇನಿದೆ ಅದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ. ಅದು ಚಾಮುಂಡಿ ಬೆಟ್ಟ ಅರಣ್ಯ, ಚಾಮುಂಡಿ ಬೆಟ್ಟ ಗ್ರಾಮ ಏನಿದೆ ಅದರ ಇದರಲ್ಲಿರ್ತಕ್ಕಂಥದ್ದು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತದೆ. ಅದನ್ನು ನಾವು ಗ್ರಾಮ ಪಂಚಾಯತಿ ಸಿ ಗ್ರಾಮ ಪಂಚಾಯತಿ ಪಿ ಡಿ ಒಗೆ ಮತ್ತು ಜಿಲ್ಲಾ ಪಂಚಾಯತ್ ಸಿ ಅವ್ರಿಗೂ ಕೂಡ ಅವ್ರಿಗೆ ಏನಾದರೂ ಒಂದು ಲೈಸೆನ್ಸಿಂಗ್ ಸಿಸ್ಟಮನ್ನು ಮಾಡಿ ಅಂತ ರಿಕ್ವೆಸ್ಟ್ ಕೂಡ ಮಾಡಿದ್ದೀವಿ. ಬಟ್ ಇದುವರೆಗೂ ಯಾವುದೂ ಅದು ಕೆಲಸ ಆಗಿಲ್ಲ. ಅದ್ರ ಮೇಲೆ ನಾವು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ.
ಫೈನ್ ಹಾಕುವಂತ ಕೆಲಸ ಎಲ್ಲೆಲ್ಲಿ ಆಗ್ತಾ ಇದೆ
ಥ್ರೂಔಟ್ ಈಗ ನಮಗೆ ಈಗ ಡೆಸಿಗ್ನೇಟೆಡ್ ಮೇನ್ ರೋಡ್ ಏನಿದೆ ನಮ್ಮದು ಟಾಟಾ ಮೊಬೈಲ್ ವೆಹಿಕಲ್ ನೀವು ಗಮನಿಸಿರ್ಬೋದು. ಅಲ್ಲಿ ನಾವು ನಮ್ಮದು P O S point of sale machine, P O S ಮೆಷಿನಲ್ಲಿ ಟಿಕೆಟನ್ನು ಕೊಡ್ತಾರೆ. ಯಾರು ಈಗ ಇಲ್ಲಿಗಲ್ ಆಗಿ ವೆಹಿಕಲ್ ನಿಲ್ಸ್ಕೊಳ್ತಕ್ಕಂಥದ್ದು, ರಾತ್ರಿ ವೇಳೆ ಬಂದು ಬರ್ಡೇ ಸೆಲೆಬ್ರೇಟ್ ಮಾಡ್ತಕ್ಕಂಥದ್ದು, ನೀವು ರಾತ್ರಿ ವೇಳೆ ಯಾವತ್ತಾದ್ರೂ ಹೋಗಿ ಒಂದ್ಸರಿ ಗಮನಿಸಿ, ಅದೆಲ್ಲ ಸಂಪೂರ್ಣವಾಗಿ ನಿಯಂತ್ರಣ ಆಗಿದೆ. ಲಾಸ್ಟ್ ಒಂದೂವರೆ ಎರಡು ವರ್ಷದಿಂದ ಅದು ಕಂಪ್ಲೀಟ್ಲಿ ಕಂಟ್ರೋಲ್ ಆಗಿದೆ.
ಫೈನ್ ಹಾಕಿದ್ರಿ ಸರ್ ಇದುವರೆಗೂ? ಎಷ್ಟು ಫೈನ್ ಹಾಕಿದ್ರಿ ಅಂತ?
ಫೈವ್ ಹಂಡ್ರೆಡ್ ರುಪೀಸಿಂದ ಐದುನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿವರೆಗೂ ಇದೆ. ವಿಶೇಷವಾಗಿ ಅಂಗಡಿಗಳು ಏನು ಇಟ್ಕೊಂಡಿದ್ದಾರೆ, ಅಂಗಡಿಗಳವರು ಅಲ್ಲಿ ಲಿಟರ್ ಮಾಡ್ತಾ ಇದ್ರು. ಅದಕ್ಕೆ ತಾವು ಗಮನಿಸ್ಬೋದು, ಯಾರೆಲ್ಲ ವ್ಯೂ ಪಾಯಿಂಟಲ್ಲಿ ಅಂಗಡಿಗಳನ್ನ ಇಟ್ಕೊಂಡಿದ್ದಾರೆ ಅವರೆಲ್ಲರೂ ಕೂಡ ಒಂದು ಡಸ್ಟ್ಬಿನ್ ಅನ್ನು ಇಟ್ಕೊಳ್ತಿದ್ದಾರೆ ಕಂಪಲ್ಸರಿಯಾಗಿ. ಡಸ್ಟ್ಬಿನ್ ಇಟ್ಕೊಂಡು ಈ ಕಾರ್ಪೊರೇಷನ್ ಇಂದ ಏನು ಕಲೆಕ್ಷನ್ಗೆ ಬರ್ತಾ ಇದ್ದಾರೆ ಅವ್ರಿಗೆ ಆ ಕಸವನ್ನ ಕೊಡ್ತಾ ಇದ್ದಾರೆ. ಇಲ್ಲಾಂದ್ರೆ ಏನ್ ಮಾಡ್ತಾ ಇದ್ರು, ವ್ಯೂ ಪಾಯಿಂಟ್ ಇಂದ ಕೆಳಗಡೆ ಡಂಪ್ ಮಾಡ್ಬಿಡೋರು. ಅಲ್ಲಿ ನಾವು ಆಕ್ಸೆಸ್ ಮಾಡಕ್ ಆಗ್ತಿರ್ಲಿಲ್ಲ, ಅಲ್ಲಿಂದ ಪಿಕ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಅಲ್ಲಿ ಬೆಂಕಿ ಬಂದ್ರೆ ಬೇಗ ನಂತಾನೂ ಇರ್ಲಿಲ್ಲ. ಅದನ್ನ ನಾವು ಎಫೆಕ್ಟಿವ್ ಆಗಿ ಸ್ವಲ್ಪ ಕಂಟ್ರೋಲ್ ಮಾಡಿದ್ದೀವಿ.
ಟೋಟಲ್ ಎಷ್ಟಾಗಿದೆ? ಸುಟ್ಟೋಗಿರೋ ಕಾಡಲ್ಲಿ ಮತ್ತೆ ಏನಾರ ಗಿಡ ನೆಡ್ಸಿ ಹೋಗ್ಬೋದಾ ಅಂತ ಏನಾದ್ರು?
ಇಲ್ಲಿ ಸಮಸ್ಯೆ ಏನಂತಂದ್ರೆ ನಾನು ಹೇಳ್ದಾಗೆ ಇದು ರಾಕಿ ಫಾರೆಸ್ಟ್ ಬರುತ್ತೆ. ನಾವು ನ್ಯಾಚುರಲ್ ಆಗಿ ಏನ್ ಬರುತ್ತೆ ಅದು ಮಾತ್ರ ಸಪೋರ್ಟ್ ಮಾಡ್ಬೋದು. ಅಂದ್ರೆ ಅಲ್ಲಿ ಬೆಂಕಿ ಬೀಳ್ದಂಗೆ ಸಪೋರ್ಟ್ ಮಾಡಿದ್ರೆ ಅದು ರಿಕವರ್ ಆಗುತ್ತೆ. ನಾವು ಗಿಡ ನೆಟ್ಟು ಬೆಳೆಸೋದು ತುಂಬಾ ಕಷ್ಟ. ಬರೀ ಫೂಟಿಲಲ್ಲಿ ಮಾತ್ರ ಮಾಡ್ಬೋದು. ಈ ಬೆಂಕಿ ಬಿದ್ದಂಥ ಜಾಗ ಏನಿದೆ ಕಂಪ್ಲೀಟ್ಲಿ ರಾಕಿ ಇದೆ. ಅಲ್ಲಿ ಅಲ್ಲಿ ಸಾಯಿಲ್ ಇರೋದೇ ಇಲ್ಲ, ಅದು ಕಲ್ಲು ಮಧ್ಯದಲ್ಲೇನೆ ಗಿಡ ಗಂಟೆಗಳು ಬೆಳ್ಕೋಬೇಕು. ಅದನ್ನ ನಾವು ಬೆಂಕಿ ಬೀಳ್ದಂಗೆ ತಡೆದ್ರೆ ಆಟೋಮೆಟಿಕ್ ರಿಕವರ್ ರೀಜನ್ರೇಟ್ ಆಗುತ್ತೆ. ಮತ್ತೆ
ಸರ್, ಗ್ರಾಮೀಣ ಭಾಗದಲ್ಲಿ ಸೋಷಿಯಲ್ ಫಾರೆಸ್ಟ್ ಇದೆಯಲ್ಲ ಸರ್, ಅಲ್ಲಿ ಎಲ್ಲೆಲ್ಲ ಬಿದ್ದಿದೆ ಅಂತ ಏನಾದರೂ ಲೆಕ್ಕ ಇದೆಯಾ?
ಎಲ್ಲಿ
ಸೋಷಿಯಲ್ ಫಾರೆಸ್ಟ್ಗಳಲ್ಲಿ ಬೆಂಕಿ ಕಾಣಿಸ್ಕೊಂಡಿದೆಯಾ, ಎಷ್ಟು ಕಾಣಿಸ್ಕೊಂಡಿದೆ ಅಂತ ಜಿಲ್ಲೆಯಲ್ಲಿ?
ಎಲ್ಲಿ ಅಲ್ಲ, ಈ ಚಾಮುಂಡಿ ಬೆಟ್ಟದ ಬಿಟ್ಟುನಾ?
ಅಲ್ಲಲ್ಲ, ಜಿಲ್ಲೆಯಲ್ಲಿ ಒಟ್ಟಾರೆ.
ಜಿಲ್ಲಾ ಅಂದ್ರೆ ಈಗ ಮೈಸೂರು ವಿಭಾಗ ವ್ಯಾಪ್ತಿಯಲ್ಲಿ ತಗೊಳ್ಳೋದಾದ್ರೆ ಟೋಟಲ್ ಆಗಿ ನಿನ್ನೆದು ಸೇರಿ ನಮಗೆ ಹತ್ತೊಂಬತ್ತು ಫೈರ್ ಅಲರ್ಟ್ಸ್ ಬಂದಿತ್ತು. ಆ, ನಮಗೆ ಮೇಜರ್ ಆಗಿ ಕಾಣಿಸ್ಕೊಳ್ತಾ ಇದ್ದಿದ್ದು ಟಿ ನರಸೀಪುರದಲ್ಲಿ ಆ, ಉಕ್ಕಲಗೆರೆ ಬೆಟ್ಟ ಅಂತ ಕೇಳಿರ್ಬೋದು, ಉಕ್ಕಲಗೆರೆ ಬೆಟ್ಟ. Then ಈ ಕಡೆ ನಂಜನಗೂಡು ಕಡೆ ಬಂದರೆ ಕವಲಂದೆ, then ನಮ್ಮಲ್ಲಿ ಹಿಲ್ವಾಲ ಫಾರೆಸ್ಟು, then Jaipur ಹತ್ರ ಚಿಕ್ಕನಹಳ್ಳಿ ಫಾರೆಸ್ಟು. ಈ ಐದಾರು ಭಾಗಗಳಲ್ಲಿ ನಮಗೆ ಟೋಟಲ್ ಆಗಿ ಹತ್ತೊಂಬತ್ತು ಫೈರ್ ಅಲರ್ಟ್ಸ್. ಅಂದ್ರೆ ನಮ್ಮದು ಕರ್ಸ ಕರ್ನಾಟಕ ರಿಮೋಟ್ ಸ್ಯಾಟಲೈಟ್ ಅಪ್ಲಿಕೇಶನ್ ಸೆಂಟರಿಂದ ಒಂದು ಫೈರ್ ಅಲರ್ಟ್ ಸಿಸ್ಟಮ್ ಇರುತ್ತೆ. ಅದರಲ್ಲಿ ಟೋಟಲ್ ಆಗಿ ಹತ್ತೊಂಬತ್ತು ಫೈರ್ ಅಲರ್ಟ್ಸ್ ಬಂದಿತ್ತು. ನಿನ್ನೆದು ಮಾತ್ರ ಮೇಜರ್ ಫೈರ್ ಆಗಿದೆ. ಬಾಕಿ ಎಲ್ಲ ಕೂಡ ಅರ್ಧದಿಂದ ಎರಡು ಎಕರೆಯಷ್ಟು ಸುಟ್ಟು ಅದು ಆಟೋಮೆಟಿಕ್ ನಮ್ಮ ಸ್ಟಾಫ್ ಎಲ್ಲ ಕಂಟ್ರೋಲ್ ಮಾಡಿ ಇರ್ತಕ್ಕಂಥ ಫೈರ್ ಆಗಿದೆ.
ಸರ್, ನಿನ್ನೆ ಸುತ್ತೂರು ರಸ್ತೆಯಲ್ಲಿ ಇರ್ತಕ್ಕಂಥ ವರ್ಣ ಹೈವೇ ಮುಂದೆ ಅಲ್ಲೇನಾದ್ರು ಫೈರ್ ಆಗಿತ್ತಾ ನಿಮ್ಮ ವ್ಯಾಪ್ತಿಗೆ ಬರೋ ಗುಡ್ಡ?
ನಿನ್ನೆ ದಿನ ಇಲ್ಲ, ಯಾವ್ದು ಫೈರ್ ಅಲರ್ಟ್ ಇರಲಿಲ್ಲ. ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಾಗ್ತಿದೆ ಅಂತಂದ್ರೆ ಈ ಫಾರ್ಮರ್ಸ್ ಫೀಲ್ಡಲ್ಲಿ ಕೂಡ ಬೆಂಕಿ ಕೊಡ್ತಾರೆ. ಈ ಕಬ್ಬಿನ ಗದ್ದೆಗಳಲ್ಲಿ ಮತ್ತೆ ಈ ಲೇಔಟ್ಗಳಲ್ಲಿ ಗಿಡ ಗಂಟೆ ಬೆಳೆದಿರ್ತಕ್ಕಂಥ ಜಾಗಗಳಲ್ಲಿ ಕೂಡ ಬೆಂಕಿಗಳನ್ನ ಕೊಡ್ತಾರೆ. ಅದು ಸಮ್ಟೈಮ್ಸ್ ಬಫರ್ ಝೋನಲ್ಲಿ ನಮ್ಗೆ ಅಲರ್ಟ್ಸ್ ಬರುತ್ತೆ. ಬಟ್ ನಿನ್ನೆದು ವರುಣ ಹತ್ರ ಯಾವುದು ಫೈರ್ ಅಲರ್ಟ್ ಬಂದಿಲ್ಲ. Thank you, thank you.